ನಮಸ್ಕಾರ, ಬಿಎನ್ಎನ್ ಕನ್ನಡ ವಿಶೇಷ ಸುದ್ದಿಗೆ ಸ್ವಾಗತ. ನಾನು ವಿಶಾಖ ದೇವೇಂದ್ರ ಕುಮಾರ್. ಬೀದರ್ ಜಿಲ್ಲೆ ಬಸವಕಲ್ಯಾಣ ತಾಲೂಕಿನ ಬಗದೂರಿ ಗ್ರಾಮದಲ್ಲಿ ಎರಡು ಮೂರು ತಿಂಗಳಿಂದ ಮಂಗಗಳ ಉಪದ್ರವಕ್ಕೆ ಬೇಸತ್ತ ರೈತರು ಕಂಗಾಲಾಗಿದ್ದಾರೆ. ಈ ಕುರಿತು ಸೋಮವಾರ ಅರಣ್ಯ ಇಲಾಖೆ ಕಚೇರಿಯ ಎದುರು ರೈತರು ಪ್ರತಿಭಟನೆಯಲ್ಲಿ ತೊಡಗಿದರು. ಪ್ರತಿಭಟನೆಯ ಪರಿಣಾಮವಾಗಿ ನಿನ್ನೆ ಗ್ರಾಮಕ್ಕೆ ಸ್ವತಃ ಅರಣ್ಯ ರಕ್ಷಣಾಧಿಕಾರಿ ಮತ್ತು ಸಿಬ್ಬಂದಿ ಭೇಟಿ ನೀಡಿದರು. ಗ್ರಾಮಸ್ಥರು, ರೈತರು ಹಾಗೂ ಸ್ಥಳೀಯ ಪಂಚಾಯತ್ ಸದಸ್ಯರೊಂದಿಗೆ ಅರಣ್ಯ ಅಧಿಕಾರಿಗಳು ಸಭೆ ನಡೆಸಿದರು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ಕೂಡ ಉಪಸ್ಥಿತರಿದ್ದರು. ನಿಮ್ಮ ಸಮಸ್ಯೆಗೆ ಸ್ಥಳೀಯ ಸಂಸ್ಥೆಗಳು ಹೊಣೆ ಎಂದು ಮಾನ್ಯ ಹೈಕೋರ್ಟ್ ತಿಳಿಸಿದೆ ಎಂದು ಅರಣ್ಯ ರಕ್ಷಣಾಧಿಕಾರಿಗಳು ಮಾತನಾಡಿದರು. ಅಲ್ಲದೆ ಬೆಳೆ ಹಾನಿಗೆ ಪರಿಹಾರ ಮಾಡುವ ವ್ಯವಸ್ಥೆ ಮಾಡಿಸುವ ಭರವಸೆ ನೀಡಿದರು.
ರೇಂಜ್ ಫಾರೆಸ್ಟ್ ಆಫೀಸರ್ ಬಸವಕಲ್ಯಾಣ. ಮಾನ್ಯ ಹೈಕೋರ್ಟ್ ಸ್ಪಷ್ಟವಾಗಿ ಹೇಳಿದೆ, ಲೋಕಲ್ ಬಾಡಿಯವರೇ ಅದಕ್ಕೆ ಏನೇ ಆಗಲಿ, ಏನಂದ್ರೆ ಶಿಫ್ಟಿಂಗ್ ಆಗಲಿ, ಪ್ರಾಣಿಗಳ ಏನಂದ್ರೆ ಮತ್ತು ಫೈನಾನ್ಸಿಯಲ್ ಆಗಲಿ ಎಲ್ಲನೂ ಅವರೇ ಮಾಡ್ಬೇಕಂತ ಆಗಿದೆ. ನಮ್ಮ ಇಲಾಖೆಯಿಂದ ಅದಕ್ಕೆ ಯಾವುದೇ ತರದ್ದು ಅನುದಾನ ಇಲ್ಲ, ಶಿಫ್ಟಿಂಗ್ ಮಾಡ್ಲಿಕ್ಕೂ ವ್ಯವಸ್ಥೆ ಇಲ್ಲ. ನಮ್ಮ ಇಲಾಖೆಯಿಂದ ಬೆಳೆ ಪರಿಹಾರ ಬೆಳೆ ಪರಿಹಾರ ಕೊಡ್ತೀವಿ.
ಈ ಕುರಿತು ಮಾತನಾಡಿದ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ, ಮಂಗಗಳನ್ನು ಒಂದು ವಾರದೊಳಗೆ ಹಂತ ಹಂತವಾಗಿ ಸ್ಥಳಾಂತರ ಮಾಡುವುದಾಗಿ ರೈತರಿಗೆ ಭರವಸೆ ನೀಡಿದರು.
ನಾವು ಒಂದು ವಾರದಲ್ಲಿ ಆದಷ್ಟು ಮಂಗಗಳನ್ನು ಹಿಡಿಯಲು ಎರಡು ದಿನದಾಗೆಲ್ಲ ಪ್ರೊಸೆಸ್ ಚಾಲೂ ಮಾಡ್ತಾವ. ನಾವು ಬಿ ದಿನಾನು ಇಲ್ಲೇ ಇರ್ತಾವ. ಅವ್ರ ಸರ್ ಯಾವ ರೀತಿ ಸಹಕಾರ ಬೇಕೋ ಆ ಸಹಕಾರ ನಾವು ಕೊಟ್ಟಿರ್ತಾವ. ನಾವು ನಿಮ್ ಸಂಗಟ ಇರ್ತೇವಲ್ಲ.
ಕೊನೆಯಲ್ಲಿ ಮಾತನಾಡಿದ ರೈತರು, ನಮ್ಮ ಗ್ರಾಮಕ್ಕೆ ಇವತ್ತು ಅಧಿಕಾರಿಗಳು ನೇರವಾಗಿ ಬಂದು ಮಾತನಾಡಿದ್ದು ನಮಗೆ ಸಮಾಧಾನ ತಂದಿದೆ. ನಮ್ಮ ಸಮಸ್ಯೆಗೆ ಇನ್ನೂ ಕ್ರಮವಾಗಿ ಪರಿಹಾರವಾಗುತ್ತೆ ಎಂಬ ನಿರೀಕ್ಷೆ ನಮ್ಮಲ್ಲಿದೆ ಎಂದು ಅಭಿಪ್ರಾಯ ಪಡುತ್ತಾ ಬಿಎನ್ಎನ್ ಕನ್ನಡ ಸುದ್ದಿವಾಹಿನಿಗೆ ಧನ್ಯವಾದ ತಿಳಿಸಿದರು.
ನಮ್ಮ ಬಗ್ದೂರಿ ಗ್ರಾಮದ ಈ ಕೋತಿಗಳ ಸಮಸ್ಯೆಗೆ ಏನಪ್ಪಾ ಅಂದ್ರೆ ಇವತ್ತು ಅರಣ್ಯ ಇಲಾಖೆ ಸಿಬ್ಬಂದಿಯಲ್ಲಿ ಮತ್ತೆ ಗ್ರಾಮ ಪಂಚಾಯತ್ ಅಧಿಕಾರಿಗಳಲ್ಲಿ ಏನಪ್ಪಾ ಅಂದ್ರೆ ಗ್ರಾಮಕ್ಕೆ ಬಂದು ಆ ಬಗ್ಗೆ ಏನಪ್ಪಾ ಅಂದ್ರೆ ಎಲ್ಲ ಗ್ರಾಮಸ್ಥರೊಂದಿಗೆ ಚರ್ಚೆ ಮಾಡಿ ಇಲ್ಲಿನ ವಾಸ್ತವ ಸ್ಥಿತಿ ಯಾವ್ದಿದೆ, ಯಾವ ರೀತಿ ಇದೆ, ಆಮೇಲೆ ನಮ್ದೆಲ್ಲ ಸಮಸ್ಯೆ ಯಾವ ರೀತಿ ಇದೆ, ಅದ್ರ ಬಗ್ಗೆ ಎಲ್ಲ ಕೂಡ ಏನಪ್ಪಾ ಅಂದ್ರೆ ಮನವರಿಕೆ ಮಾಡ್ಕೊಂಡು ಆ, ನಾಳೆಯಿಂದ ಏನಪ್ಪಾ ಅಂದ್ರೆ ಇಲಾಖೆ ವತಿಯಿಂದ ಕೆಲಸ ಪ್ರಾರಂಭ ಮಾಡ್ತೀನಿ ಅಂತಕ್ಕಂಥ ಮಾತನ್ನ ಹೇಳಿದಾರೆ. ಅದಕ್ಕಾಗಿ ಏನಪ್ಪಾ ಅಂದ್ರೆ ನಾವು ರೈತರೆಲ್ಲರೂ ಬಹಳ ಖುಷಿಯಾಗಿದ್ವಿ. ಇದಕ್ಕೇನಪ್ಪ ಬಿ ಎನ್ ಎನ್ ಚಾನೆಲ್ ಬಹಳ ಸಹಕಾರ ಮಾಡಿದ್ರು ನಮ್ಮ ಹೋರಾಟಕ್ಕೆ, ರೈತರ ಹೋರಾಟಕ್ಕೆ. ವಿಶೇಷವಾಗಿ ಏನಪ್ಪಾ ಅಂದ್ರೆ ನಿಮ್ಮ ಈ ಒಂದು ಸಹಕಾರನೇ ನಮಗೆ ಈ ಹೋರಾಟ ಇಲ್ಲಿವರೆಗೂ ಏನಪ್ಪಾ ಅಂದ್ರೆ ಆ, ಬಂದ್ ತಲುಪ್ತು. ನಾಳೆಯಿಂದ ಏನಪ್ಪಾ ಅಂದ್ರೆ ನಾಳೆ ಅಥವಾ ನಾಡಿದ್ದು ಎರಡು ದಿನದ ಒಳಗಡೆ ಏನಪ್ಪಾ ಅಂದ್ರೆ ಅವರು ಕೆಲಸ ಪ್ರಾರಂಭ ಮಾಡ್ತಾ ಅಂತ ಹೇಳಿದ್ದಾರೆ. ಸೊ ನಾವೆಲ್ಲರೂ ರೈತರು ಏನಪ್ಪಾ ಅಂದ್ರೆ ಯಾವ ರೀತಿ ಇಲಾಖೆ ಅವ್ರಿಗೆ ಏನಪ್ಪಾ ಅಂದ್ರೆ ಸಹಕಾರ ಬೇಕು, ಸಂಪೂರ್ಣವಾಗಿ ತನುಮನದ ಏನಪ್ಪಾ ನಾವು ಸಹಕಾರ ಮಾಡ್ತೀವಿ. ಆ, ಅವ್ರು ಏನಪ್ಪಾ ಅಂದ್ರೆ ಆದಷ್ಟು ಬೇಗನೆ ನಮ್ಮ ಸಮಸ್ಯೆಗೆ ಪರಿಹಾರ ಕಂಡುಕೊಳ್ತಾರ ಅಂತಕ್ಕಂಥ ಒಂದು ವಿಶ್ವಾಸದಲ್ಲಿ ನಾವಿದ್ದೀವಿ. ಆ, ಮತ್ತೇನಪ್ಪಾ ಅಂದ್ರೆ ಈ ರೀತಿ ಆ ನಮ್ಮ ವಿಶ್ವಾಸ ಏನಪ್ಪಾ ಅಂದ್ರೆ ಹುಸಿ ಆಯ್ತು ಅಂದ್ರೆ ನಾವೆಲ್ಲ ಏನಪ್ಪಾ ಅಂದ್ರೆ ತೀವ್ರ ಸ್ವರೂಪದ ಹೋರಾಟಕ್ಕೂ ಕೂಡ ನಾನಪ್ಪ ಅಂದ್ರೆ ರೈತರು ಸಿದ್ಧರಿದ್ವಿ ಅಂತಕ್ಕಂಥ ಮಾತು ಸಂದರ್ಭದಲ್ಲಿ ಹೇಳ್ತೀನಿ.
ಬಿಎನ್ಎನ್ ಕನ್ನಡದಿಂದ ಸ್ಥಳೀಯ ಹಾಗೂ ಸಮರ್ಥ ಸುದ್ದಿಗಳಿಗಾಗಿ ಕೂಡಲೇ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ.